ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರಮೋದ್. ಯಾವ ಚಾನಲ್ಲು? ನಿಮ್ಮ ಅಚ್ಚುಮೆಚ್ಚಿನ ವೈನವಿ ಬ್ಲಾಗ್ಸ್ ಚಾನಲಿಂದ. ಇವತ್ತು ಐತಿಹಾಸಿಕ ನಗರಿ ಶ್ರೀರಂಗಪಟ್ಟಣದ ವಿಶ್ವವಿಖ್ಯಾತಿ ಪಡೆದಿರುವಂತಹ ದೇವಸ್ಥಾನ ಶ್ರೀ ರಂಗನಾಥ ಸ್ವಾಮಿ ದೇವಸ್ಥಾನದಲ್ಲಿ ನಾನಿದ್ದೀನಿ. ಏನಿವತ್ತು ವಿಶೇಷತೆ ಅಂದರೆ ರಂಗಮುಡಿ ಉತ್ಸವ. ಇವತ್ತು ಬನ್ನಿ, ಏನೇನೆಲ್ಲ ಆಗುತ್ತೆ, ಏನೇನೆಲ್ಲ ಕಾರ್ಯವೈಖರಿಗಳು ನಡೀತಿರುತ್ತೆ ಶ್ರೀರಂಗಪಟ್ಟಣದಲ್ಲಿ ನಡೆಯುವಂಥ ವಿಶ್ವ ಪ್ರಸಿದ್ಧ ರಂಗಮುಡಿ ಉತ್ಸವದ ಬಗ್ಗೆ ನಿಮಗೆ ಡೀಟೇಲ್ಸ್ ನಾನು ಕೊಡ್ತೀನಿ, ಬನ್ನಿ.
ಇದು ಪುರಾತನ ಕಾಲದಿಂದ ನಡೀತಾ ಇದೆ. ಶ್ರೀರಂಗ ರಂಗನಾಥ ಸ್ವಾಮಿ ಉದ್ಭವ ಮೂರ್ತಿ ಇದು. ಕಲಿಯುಗಕ್ಕಿಂತ ಮುಂಚೆಯಿಂದನೂ ಕೂಡ ಮೂರ್ತಿ ಇಲ್ಲಿತ್ತು ಅಂತ ಪ್ರತೀತಿ ಐತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಸುಮಾರು ವರ್ಷಗಳಿಂದ, ಸುಮಾರು ಸಾವಿರಾರು ವರ್ಷಗಳಿಂದ ಈ ರಂಗಮುಡಿ ಉತ್ಸವ ನಡೀತಾ ಇದೆ. ಮೊದಲು ಮೈಸೂರು ವಿಜಯನಗರ ಸಾಮ್ರಾಜ್ಯ ಆಳ್ವಿಕೆಯಲ್ಲಿದ್ದಾಗ ವಿಜಯನಗರ ಸಾಮ್ರಾಟರು ಇದನ್ನ ನಡೆಸ್ಕೊ ಬರ್ತಿದ್ರು. ಅದಾದ ನಂತರ ಮೈಸೂರು ಮೈಸೂರು ರಾಜರು ಒಡೆತನಕ್ಕೆ ಹೋಯ್ತು. ಮೈಸೂರು ಮಹಾರಾಜರ ವತಿಯಿಂದ ಇದನ್ನ ರಂಗಮುಡಿ ವಿಜೃಂಭಣೆ ನಡೀತಿತ್ತು. ಅದಾದಮೇಲೆ ಈಗ ಪ್ರಜಾಪ್ರಭುತ್ವ ಬಂದಮೇಲೆ ಜನಪ್ರತಿನಿಧಿಗಳ ಮುಖೇನ ಇದು ನಡೀತಾ ಇದೆ. ಆದ್ದರಿಂದ ತುಂಬ ವೈಭವಯುತವಾಗಿ ನಡೀತಾ ಇದೆ. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಪ್ರಚಾರ ಕಮ್ಮಿ ಆಗಿದೆ, ಆದರೆ ಪ್ರತೀತಿ ಮಾತ್ರ ಅದೇ ರೀತಿ ನಡೀತಾ ಇದೆ. ಎಲ್ಲ ಸ್ವಯಂ ಸೇವಕರಿಗೆ, ಪುರಜನರು, ಶ್ರೀರಂಗಪಟ್ಟಣ ತಾಲೂಕಿನ ಎಲ್ಲ ಶ್ರೀ ರಂಗನಾಥನ ಭಕ್ತರು ಇವತ್ತು ಬಂದಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂಥ ಒಡವೆಗಳೆಲ್ಲನೂ ಟ್ರೆಜರಿಯಿಂದ ಸಂಜೆ ಆರೂವರೆಯಲ್ಲಿ ತಂದಿದ್ದಾರೆ. ಈಗ ರಾತ್ರಿ ಒಂದು ಎಂಟು ಗಂಟೆಗೆ ಉತ್ಸವ ಹೊರಡುತ್ತೆ. ಶ್ರೀರಂಗಪಟ್ಟಣದ ರಾಜಬೀದಿಗಳಲ್ಲಿ ಉತ್ಸವ ಬಂದು ಇದೇ ಇಲ್ಲಿ ಪೂಜಾ ಕೈಂಕರ್ಯಗಳಿಗಾಗಿ ಸಂಜೆ ಉತ್ಸವ ಮುಗಿಯುತ್ತೆ. ಉತ್ಸವ ಮುಗಿಸಲು ಒಂದು ಹನ್ನೊಂದು ಹನ್ನೊಂದುವರೆ ಆಗ್ಬೋದು.
ಶಿವಜಿ ನಮಸ್ತೆ.
ಏನು
ಏನು ಇವತ್ತು ಪ್ರಸ್ತುತ ಏನು ನಡೀತಿದೆಯಲ್ಲ ಈ ಕಾರ್ಯಕ್ರಮಕ್ಕೆ ಜನ ಎಷ್ಟು ಸೇರ್ಬೋದು ಶ್ರೀರಂಗಪಟ್ಟಣದ ಜನತೆ?
ಶ್ರೀರಂಗಪಟ್ಟಣ ತಾಲೂಕು ಯುವಕರು ಎಲ್ಲ ಸೇರಿ, ಮುಖ್ಯ ಎಲ್ಲ ಸೇರಿ ಇದು ಮಾಡೋ ಬಂದಿರೋ.
ಹ್ಞೂ ಪ್ರಸಾದ ಎಲ್ಲ ಇದೆಯಾ?
ತುಂಬ ತುಂಬ ಹಾಂ ಮುಗೀತು ಗುರುಗಳೇ, ಪ್ರಸಾದ ಎಲ್ಲ ಮುಗೀತು. ಮಧ್ಯಾಹ್ನ ಇದು ಒಂದು ಹನ್ನೆರಡು ಗಂಟೆಯಿಂದ ಸ್ಟಾರ್ಟ್ ಆಗಿ ಒಂದು ಎರಡು ಗಂಟೆ ಮೂರು ಗಂಟೆವರೆಗೂ ಇದಾಗುತ್ತೆ.
ಓಕೆ.
ಈಗ ಅಣ್ಣ ಒಳಗಡೆ ಅಲಂಕಾರ ನಡೀತಾ ಇದೆ ರಂಗಪ್ಪನಿಗೆ. ಒಂದು ಅರ್ಧ ಗಂಟೆ ಇಲ್ಲ ಒನ್ ಅವರಲ್ಲಿ ಉತ್ಸವ ರೆಡಿ ಆಗುತ್ತೆ. ಉತ್ಸವ ರೆಡಿ ಆದ್ಮೇಲೆ ಆ ಪ್ರಮುಖ ಬೀದಿಗಳಲ್ಲಿ ಉತ್ಸವ ನಡೆಯುತ್ತೆ. ಹೋದ ವರ್ಷಕ್ಕಿಂತ ಈ ವರ್ಷ ಸ್ವಲ್ಪ ಜನಸಂಖ್ಯೆ ಕಮ್ಮಿ. ಆದಷ್ಟು ಪ್ರಚಾರಗಳು ಇನ್ನೂ ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತು, ಆದರೆ ಮಾಡಿಲ್ಲ ಅಣ್ಣ.
ನೈಟ್ ಎಲ್ಲ ಮುಗಿಯೋದು ಎಷ್ಟೊತ್ತಾಗುತ್ತಿದು?
ಹನ್ನೆರಡುವರೆ ಒಂದು ಗಂಟೆ ಆಗುತ್ತೆ.
ಹೌದಾ? ಬರೋಣ, ನಮಸ್ತೆ.
ಹಾಂ, ನಮಸ್ತೆ ಹೇಳಿ.
ಹೆಂಗ್ ನಡೀತಿದೆ? ಎಷ್ಟು ಜನ ನೀವು ಹುಡುಗರುಗಳೆಲ್ಲ ಸೇರಿ ಏನೇನು ವ್ಯವಸ್ಥೆ ಕಲ್ಪಿಸ್ಕೊಟ್ಟಿದ್ದೀರಾ ದೇವಸ್ಥಾನಕ್ಕೆ?
ಮಧ್ಯಾಹ್ನ ಎಲ್ಲ ಅನ್ನದಾಸೋಹ ಆಯಿತು.
ಹಾ
ಈಗ ಉತ್ಸವ ಮೂರ್ತಿ ಮೂರ್ತಿ ಹೊರಡುತ್ತೆ.
ಹ್ಮ್
ಜೊತೆಲಿ ಎಲ್ಲ ಹುಡುಗರು ಕೈ ಜೋಡಿಸಿದ್ದೀವಿ.
ಓಕೆ. ಸತೀಶ್ ಅಣ್ಣ ನಮಸ್ತೆ.
ನಮಸ್ಕಾರ.
ನಮ್ಮ ಚಾನಲ್ಗೆ ನೀವು ಹಳುಬ್ರು, ನಮ್ಮ ಅಣ್ಣ. ಸೊ ಈ ರಂಗನಾಥ ಸ್ವಾಮಿ ದೇವಸ್ಥಾನದ ಧರ್ಮದರ್ಶಿಗಳಾಗಿದ್ದೀರಿ. ಒಂದು ಈ ಅನುಭವ ಹೊಸದಾಗಿ ಇದೆ, ಮೊದಲನೇ ವರ್ಷ ನೀವು ಧರ್ಮದರ್ಶಿಗಳಾಗಿರೋದು. ಈ ಹೊಸ ಅನುಭವ, ಹೊಸ ರೆಸ್ಪಾನ್ಸಿಬಿಲಿಟಿ ನಿಮ್ಗೆ ಹೆಂಗನ್ಸುತ್ತೆ?
ಹಿಂದೆಯಿಂದ ಏನು ರಂಗಮುಡಿ ನಡೀತಾ ಇತ್ತು, ಆವಾಗೆಲ್ಲ ನಾವು ಸೇವೆ ಮಾ ಸೇವಾ ಮನೋಭಾವದಿಂದ ಸೇವಕರಾಗಿ ಭಾಗವಹಿಸ್ತಾ ಇದ್ವು. ಈ ವರ್ಷ ಭಗವಂತನ ಆಶೀರ್ವಾದದಿಂದ ಸಮಿತಿ ಸದಸ್ಯನಾಗಿ ನನಗೆ ಅವಕಾಶ ಸಿಕ್ಕಿದೆ. ಅದು ಇನ್ನೂ ಹೆಚ್ಚಿನ ಜವಾಬ್ದಾರಿ ಆಗಿದೆ ನಮಗೆ. ಹಾಗಾಗಿ ನಾವು ಬೆಳಗ್ಗೆಯಿಂದ ಏನು ರಂಗನಾಥ ಸ್ವಾಮಿ ಅವ್ರಿಗೆ ಬೆಳಗಿನ ಜಾವ ಐದು ಗಂಟೆಗೆ ಅವ್ರಿಗೆ ಸ ಅಭಿಷೇಕ ಸೇವೆ ಮತ್ತು ಸೇವಾ ಕೈಂಕರ್ಯಗಳೆಲ್ಲ ನಡೆದು ಹನ್ನೆರಡು ಗಂಟೆಗೆ ಪ್ರಸಾದ ವಿನಿಯೋಗವನ್ನು ಪ್ರಾರಂಭ ಮಾಡಿದ್ದಾರೆ. ಹನ್ನೆರಡೂವರೆಯಿಂದ ಈವರೆಗೂ ಕೂಡ ಪ್ರಸಾದ ವಿನಿಯೋಗವನ್ನು ಮಾಡ್ತಾ ಇದ್ದಾರೆ. ಇದಾದ ನಂತರ ಏನು ತಾಲೂಕು ಆಡಳಿತದ ಮುಜರಾಯಿ ಇಲಾಖೆ ವ್ಯಾಪ್ತಿನಲ್ಲಿ ಈ ರಂಗಮುಡಿ ರಂಗನಾಥ ಸ್ವಾಮಿಯವರ ವಜ್ರದ ಕಿರೀಟ ಏನಿರುತ್ತೆ ಅದನ್ನು ತಾಲೂಕು ಆಡಳಿತ ಮೊದಲನೇ ಪೂಜೆ ಮಾಡಿ ಅಲ್ಲಿಂದ ಅವರು ನಮ್ಮ ಇ ಒ ಮೇಡಮ್ ಅವ್ರ ಕೈಗೆ ಹ್ಯಾಂಡ್ ಓವರ್ ಮಾಡಿ ನಾವು ಅದನ್ನು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಪೂಜಾ ಕೈಂಕರ್ಯಗಳನ್ನ ಮುಗಿಸ್ಕೊಂಡ್ಬಂದು ಇಲ್ಲಿ ಬಂದು ಪೆಟ್ಟಿಗೆಯನ್ನು ಓಪನ್ ಮಾಡಿ ಅದರಲ್ಲಿ ಏನು ಕಳೆದ ಬಾರಿ ಮಾಡಿಟ್ಟಿರ್ತಾರೆ ಅದನ್ನೆಲ್ಲ ಪರಿಶೀಲನೆ ಮಾಡಿ ಅದನ್ನ ಪ್ರಧಾನ ಅರ್ಚಕರ ಕೈಗೆ ನಮ್ಮ ಮೇಡಮ್ನವರು ಈಗ ಹ್ಯಾಂಡ್ ಓವರ್ ಮಾಡಿರ್ತಾರೆ. ಅದಾದ ನಂತರ ಈಗ ಏನು ಉತ್ಸವ ಮಂಟಪದಲ್ಲಿ ಉತ್ಸವ ರಾಜ ರಾಜಮಾರ್ಗದಲ್ಲಿ ಏನು ಸ್ವಾಮಿ ಉತ್ಸವ ಹೋಗ್ಬೇಕು, ಆ ಉತ್ಸವ ಮೂರ್ತಿಗೆ ಅಲಂಕಾರಕೃತ ಅಲಂಕಾರಕೃತ ಮಾಡಿ ಆ ಕಿರೀಟವನ್ನು ಧಾರಣೆ ಮಾಡಿ ಏಳು ಏಳುವರೆ ಅಷ್ಟೊತ್ತಿಗೆ ದೇವಸ್ಥಾನದ ಮುಂಭಾಗದಿಂದ ಉತ್ಸವ ಹೊರಟು ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಎಲ್ಲ ಕಡೆ ಪೂಜೆಯನ್ನು ಮುಗಿಸಿ ಹನ್ನೊಂದುವರೆ ಅಷ್ಟೊತ್ತಿಗೆ ದೇವಸ್ಥಾನಕ್ಕೆ ಸ್ವಾಮಿ ವಾಪಸ್ ಬರ್ತಾರೆ.
ಅಣ್ಣ, ನನಗೆ ಒಂದೇ ಒಂದು ಡೌಟ್ ಇದೆ. ನನಗೆ ಅಂದರೆ ನಮ್ಮ ವೀಕ್ಷಕರಿಗೂ, ಈ ಕಿರೀಟಗಳು, ವಜ್ರದ ಕಿರೀಟ ಎಲ್ಲನೂ ದೇವಸ್ಥಾನದಲ್ಲಿ ಇಡುವಂತಿಲ್ವಾ?
ದೇವಸ್ಥಾನದಲ್ಲಿ ಇಡುವಂತಿಲ್ಲ. ಅದನ್ನ ಏನು ಇವತ್ತೊಂದಿನ ಮಾತ್ ಅದು ತಾಲೂಕು ಆಡಳಿತದ ಮುಜರಾಯಿ ಇಲಾಖೆ ತಾಲೂಕು ಆಡಳಿತ ಟೆಸ್ರಿಲಿ ಇರುತ್ತೆ. ನಮ್ಮ ಇಲ್ಲ ಇಲ್ಲ ಪ್ರತಿ ಎಲ್ಲ ನಮ್ಮ ಕರ್ನಾಟಕದ ಮುಜರಾಯಿ ಇಲಾಖೆ ಹಿಂದೆ ಧಾರ್ಮಿಕ ದತ್ತಿ ಇಲಾಖೆ ಎಲ್ಲ ದೇವಸ್ಥಾನಗಳದ್ದು ಕೂಡ ಮುಜರಾಯಿ ಇಲಾಖೆಯ ತಾಲೂಕು ಆಡಳಿತದಲ್ಲೇ ಇರ್ತದೆ, ಆ ವತಿಯಲ್ಲೇ ಇರ್ತದೆ.
ಅಂದರೆ ಈ ದೇವಾಲಯದ ಮಾತ್ರನಾ ಅಥವಾ ಪ್ರತಿ ದೇವಾಲಯದ? ಅದನ್ನೆಲ್ಲ ಯಾರ ಅಂಡರಲ್ಲಿ ತೊಗೊಂಬರ್ತೀರಾ ಅಲ್ಲಿಗೆ?
ನಾವು ಇವಾಗ ತಹಸೀಲ್ದಾರ್ ಅವರ ಮುಖಾಂತರ ನಮ್ಮ ಇ ಒ ಮೇಡಮ್ ಅವರ ಅಂಡರಲ್ಲಿ ತಗೊಂಬರುವಂಥದ್ದು.
ಓಕೆ, ಮತ್ತೆ ಇಲ್ಲೇ ಬರೋ ರಂಗಮುಡಿ ಉತ್ಸವ ಮುಗಿದ ಮೇಲೆ ಅದೆಲ್ಲ ಬ್ಯಾಕ್ ಟು ಟ್ರೆಜರಿನಾ?
ರಂಗಮುಡಿ ಉತ್ಸವ ನಂತರ ಏನು ಆ ಪೆಟ್ಟಿಗೆ ಇದೆ, ಆ ಪೆಟ್ಟಿಗೆನಲ್ಲಿ ಎಲ್ಲ ಮಾಡಿ ಸೀಲ್ನೆಲ್ಲ ಮಾಡಿ ಮೇಡಮ್ನವರು ಅದಕ್ಕೆ ರುಜುವು ಬರೆದು ಅದನ್ನ ಮತ್ತೆ ತಗೊಂಡೋಗಿ ತಹಸೀಲ್ದಾರರ ಮುಖಾಂತರ ಆ ಟೆಸರಿಗೆ ವಹಿಸ್ತಾರೆ ಅದು.
ಓಕೆ, ಹೊಸ ಜವಾಬ್ದಾರಿ ತಗೊಂಡಿದ್ದೀರಾ ದೇವಸ್ಥಾನದ ಒಂದು ಭಾಗವಾಗಿ, ತಮಗೆಲ್ಲ ತುಂಬ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ.
Thank you. ಎಲ್ಲ ಭಕ್ತಾದಿಗಳು ಭಾಗವಹಿಸಿ ಮುಂದಿನ ವರ್ಷ. ಇದು ನಮ್ಮ ಹಿಂದೂ ಧರ್ಮದ ಪ್ರಕಾರ ನಾವು ಪ್ರತಿ ದೇವಸ್ಥಾನಗಳಲ್ಲಿ ಹೋದಂಥ ದೇವಸ್ಥಾನಗಳಲ್ಲಿ ಎಲ್ಲ ಕಡೆ ಇರುತ್ತೆ. ಇದು ದೇವಸ್ಥಾನದ ಮುಖ್ಯ ಪ್ರಾಂಗಣದಲ್ಲಿ ಗರುಡಗಂಬ ಇದೆ.
ಎಷ್ಟುದ್ದ ಇದೆ ಇದು?
ಇದು ಎಷ್ಟಡಿ ಇದೆ ಅನ್ನೋದು ಗೊತ್ತಿಲ್ಲ, ಒಟ್ಟಲ್ಲಿ ಗರುಡಗಂಬ ಇದೆ.
ಹಾಂ,
ಇದು ದೇವ್ರದ ಗರುಡ ಸ್ವಾಮಿ ಒಳಗಡೆ ಇರೋಂಥದ್ದು.
ಓಕೆ.
ಗರುಡ ಇದು ದೇವರು ಗರುಡ ಸ್ವಾಮಿ ಇರೋಂಥದ್ದು. ಇದು ಗರುಡಗಂಬ.
ಹ್ಞೂ,
ಪ್ರತಿ ದೇವಸ್ಥಾನದಲ್ಲೂ ಗರುಡಗಂಬ ಇರುತ್ತೆ ನಮ್ಮ ಮುಖ್ಯ ಪ್ರಾಂಗಣದಲ್ಲಿ ದೇವಸ್ಥಾನದಲ್ಲಿ.
ಓಕೆ. ಅಣ್ಣ, ನಾನು ಗಮನಿಸ್ತಿದ್ದೀನಿ, ಇಲ್ಲಿರೋ ಹುಡುಗರುಗಳೆಲ್ಲ ಒಂದು ಕೇಸರಿ ಶಾಲ್ ಹಾಕೊಂಡಿರೋ ಅಂಥದ್ದು ನಾನು ಗಮನಿಸಿದೆ.
ಹ್ಮ್
ಇದ್ರ ಒಂದು ವೈಶಿಷ್ಟ್ಯತೆ ಅಥವಾ ಏನೋ ಇರ್ಬೋದು, ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ಏನಕ್ಕೆ ಹಾಕೊಂಡಿರೋ ಅಂಥದ್ದು?
ಇವತ್ತು ಶ್ರೀರಂಗ ಬ್ರಿಗೇಡ್ ಅಂತೇಳಿ ಎಲ್ಲ ಸ್ವಯಂ ಸೇವಕರು ಮತ್ತು ನಮ್ಮ ಶ್ರೀರಾಮ್ ಸೇನೆ ಮತ್ತು ಏನು ಹಿಂದೂ ಜಾಗರಣ ವೇದಿಕೆ ಇದೆ, ಎಲ್ಲ ಸಂಘಟನಾಗಾರರು ಮತ್ತು ಏನು ನಮ್ಮ ಪುರ ನಿವಾಸಿಗಳಿದ್ದಾರೆ ಎಲ್ಲರೂ ಕೂಡ ಸೇರಿ ನಾವು ಸ್ವಾಮಿ ಸೇವೆ ಮಾಡೋಂಥದ್ದು.
ಹ್ಞೂ
ಹಂಗಾಗಿ ಇದನ್ನು ಎಲ್ಲರೂ ಧರಿಸ್ಕೊಂಡ್ಬಂದು ಇದು ಕೇಸರಿ ಹಿಂದೂ ಧರ್ಮದ ಸಂಕೇತ ಅಂತೇಳಿ ಹಾಕೊಂಡ್ಬಂದಿರೋಂಥದ್ದು.
ಸೊ ಓಕೆ ಸತೀಶಣ್ಣ, ನಾನು ಇಲ್ಲಿ ನೋಡ್ತಿದ್ದೀನಿ, ಅದೇನದು ಎಲ್ಲ ಜನಗಳು ಕೈ ಮುಗಿತಿದಾರಲ್ಲ,
ಇದು ದೇವಸ್ಥಾನದ ನಂದಿಗಂಬ,
ನಂದಿ ಧ್ವಜನ ನಂದಿ ಕಂಬ?
ನಂದಿಗಂಬ ಇದು
ಓಕೆ, ಅದು ಫಸ್ಟು ಆ ಗರುಡ ಕಂಬ ಬರುತ್ತೆ, ಅದಾದ್ಮೇಲೆ ನಂದಿ.
ನಂದಿಗಂಬ ಬರೋಂಥದ್ದು.
ಓಕೆ, ಇದನ್ನ ನೋಡೇನೆ ಭಕ್ತಾದಿಗಳು ಒಳಗೆ ಹೋಗುವಂಥದ್ದಾ?
ಆ ಭಕ್ತಾದಿಗಳು ಒಳಗೋಗಂಥದ್ದು.
ಓಕೆ, ಏನು ಎಲ್ಲ ಕಡೆ ಅಲಂಕಾರಗಳೆಲ್ಲ ಮಾಡಿದಿರಲ್ಲ?
ಇವತ್ತು ರಂಗಮುಡಿ ಇರೋದ್ರಿಂದ, ರಂಗನಾಥ ಸ್ವಾಮಿಯವರ ರಂಗಮುಡಿ ಇರೋದ್ರಿಂದ ಇವತ್ತು ವಿಶೇಷವಾಗಿ ಅಲಂಕಾರ ಮಾಡಿರೋದು.
ಓಕೆ,
ಇದ್ದೀರಾ ಭಕ್ತಾದಿಗಳೆಲ್ಲ ಇನ್ನೂ ಕೂಡ ಹೋಗ್ತಾ ಇದ್ದಾರೆ ಇನ್ನೂ. ಈಗ ಅಲ್ಲಿ ಭವ್ಯ ಮಂಟಪದಲ್ಲಿ ರಂಗನಾಥ ಸ್ವಾಮಿಯವರ ಉತ್ಸವದ ಮೂರ್ತಿ ಅಲಂಕಾರ ಆಗ್ತಾ ಇದೆ. ಮತ್ತೆ ದೇವಸ್ಥಾನದ ಒಳಗಡೆ ಹೋದ್ರೆ ನಿಮಗೆ ಆದಿಶೇಷನ ಏನು ಆದಿಶೇಷನ ಮೇಲೆ ರಂಗನಾಥ ಸ್ವಾಮಿಯವರು ವಿರಾಜಮಾನವಾಗಿ ಅವರು ನಿದ್ರಿಸ್ತಾರಂಥ ರೀತಿಯಲ್ಲಿ ಅವರು ವಿಗ್ರಹ ಇರೋಂಥದ್ದು. ಮತ್ತೆ ಪಾದದಲ್ಲಿ ಕಾವೇರಮ್ಮನವರು ಸೇವಾ ಮಾಡ್ತಾ ಇರೋಂಥದ್ದು. ಮತ್ತೆ ಹೃದಯ ಭಾಗದಲ್ಲಿ ಲಕ್ಷ್ಮಿ ಇರೋಂಥದ್ದು. ಈ ವಿಷ್ಣುವಿನಲ್ಲಿ ಏನು ಅಂತಂದ್ರೆ ನಮ್ಗೇನು ಆದಿರಂಗ, ಮಧ್ಯರಂಗ, ಅಂತ್ಯರಂಗ ಏನಿದೆ ಇಲ್ಲಿ ಮಾತ್ರ ನಿಮಗೆ ಪಾದದ ಭಾಗದಲ್ಲಿ ಕಾವೇರಮ್ಮನವ್ರು ಇರೋಂಥದ್ದು. ಇನ್ನೆಲ್ಲ ಬೇರೆ ಕಡೆ ಎಲ್ಲಿ ವಿಷ್ಣು ಭಗವಾನ್ ಇದೆ ಅಲ್ಲೆಲ್ಲ ಕೂಡ ಲಕ್ಷ್ಮೀ ತಾಯಿ ಇರೋಂಥದ್ದು. ಈ ದೇವಸ್ಥಾನದಲ್ಲಿ ಮಾತ್ರ ಲಕ್ಷ್ಮೀ ತಾಯಿ ಆದಿರಂಗನಾಥ ಸ್ವಾಮಿಯವರು ಹೃದಯ ಭಾಗದಲ್ಲಿ ಇರೋಂಥದ್ದು. ಅದನ್ನು ನೀವು ನೋಡ್ಬೋದು ಇಲ್ಲಿ.
ಆ ಕಾವೇರಮ್ಮ ತಾಯಿ ದರ್ಶನ ಮಾಡಿದ್ಮೇಲೆನೆ ಬ ಒಂದು ದರ್ಶನ ಪರಿಪೂರ್ಣತೆ.
ಅಂದರೆ ರಂಗನಾಥ ಸ್ವಾಮಿಯವರ ದರ್ಶನ ಆದ ನಂತರ, ಸ್ವಾಮಿಯವರ ದರ್ಶನ ಆದ ನಂತರ ಏನು ಹೇಳ್ತಾರೆ, ಪಾದವನ್ನು ನೋಡಿ ಕಾವೇರಮ್ಮನವರು ಏನು ಕಾವೇರಮ್ಮನವ್ರ ಪಾದದ ಹತ್ರ ಇದ್ದಾರೆ ಅದನ್ನು ಕೂಡ ಪೂರ್ಣವಾಗಿ ದರ್ಶನ ಮಾಡಿದಾಗ ಒಂದು ಪೂರ್ಣ ಫಲ ಅನ್ನೋಂಥದ್ದು ಇರೋಂಥದ್ದು, ಪ್ರತೀತಿ ಇರೋಂಥದ್ದು.
ಹತ್ರ ಹೋಗ್ಬೇಡ.